ಹೆಲೋ ಎವ್ರಿವಾನ್, ಎಲ್ರಿಗೂ ಕೂಡ ಮೂರು ಭರ್ಜರಿ ಗುಡ್ ನ್ಯೂಸನ್ನು ತಂದಿದ್ದೇನೆ. ಅದು ಏನೇನು ಅಂತ ಕೂಡ ಹೇಳ್ತೀನಿ ನೋಡಿ ಸ್ನೇಹಿತರೆ. ಮೊದಲನೆಯದಾಗಿ, ನಾವು ಇನ್ಮೇಲೆ ರೀಚಾರ್ಜ್ ಮಾಡಿಸೋದಕ್ಕೆ ಹಣವನ್ನು ಕಟ್ಟೋ ಅವಶ್ಯಕತೆ ಇಲ್ಲ. ಇನ್ನೊಂದು ವಿಷಯ ಏನು ಅಂತ ಅಂದರೆ, ನೀವು ಇನ್ಮೇಲೆ ಎಲ್ಲೇ ಇದ್ದರೂ ಕೂಡ ನೆಟ್ವರ್ಕ್ ಪ್ರಾಬ್ಲಮ್ ಅನ್ನೋವಂಥದ್ದು ಆಗೋದಿಲ್ಲ. ಇದಕ್ಕೋಸ್ಕರ ಕೇಂದ್ರ ಸರ್ಕಾರನೇ ಪ್ಲಾನನ್ನು ಮಾಡ್ತಾ ಇರೋ ಅಂಥದ್ದು. ಮತ್ತು ಇನ್ನೊಂದು ವಿಚಾರ ಏನು ಅಂತಂದರೆ, ಕೇವಲ 10 ರೂಪಾಯಲ್ಲೂ ಕೂಡ ನಿಮಗೆ ರೀಚಾರ್ಜ್ ಪ್ಲಾನ್ ಅನ್ನುವಂಥದ್ದು ಸಿಗುತ್ತೆ. ಎಷ್ಟು ಬೇಕಾದರೂ ಕಾಲಲ್ಲಿ ಮಾತಾಡಬಹುದು. ಇವು ಮೂರು ಭರ್ಜರಿ ಗುಡ್ ನ್ಯೂಸ್ಗಳನ್ನು ಈ ಒಂದು ವಿಡಿಯೋದೊಳಗಡೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ತೀನಿ ವೀಕ್ಷಕರೇ. ಅದಕ್ಕೂ ಮುಂಚೆ ನೀವೇನು ಮಾಡಬೇಕು ಅಂತಂದರೆ, ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇನ್ನು ನಾನು ಡೈರೆಕ್ಟಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಹೌದು ಸ್ನೇಹಿತರೆ, ಕೇವಲ 10 ರೂಪಾಯಿಯಲ್ಲಿ Talktime ರೀಚಾರ್ಜ್ ಪ್ಲಾನ್ ಅನ್ನುವಂಥದ್ದು ಬರುತ್ತೆ. ಇದನ್ನು ನಮ್ಮ ಒಂದು ಟೆಲಿಕಾಮ್ ಅಥಾರಿಟಿ ಆಫ್ ಇಂಡಿಯಾದವರೇ ಆದೇಶವನ್ನು ಮಾಡಿರುವಂಥದ್ದು. ನಮ್ಮ ಇಂಡಿಯಾದಲ್ಲಿರುವಂತಹ ಪ್ರತಿ ಟೆಲಿಕಾಮ್ ಕಂಪನಿಗೂ ಕೂಡ ಆದೇಶವನ್ನು ಮಾಡಿದೆ. ಈ ಮುಂಚೆ ಏನು ಮಾಡ್ತಾ ಇದ್ರು ಅಂತಂದರೆ, ಎಲ್ಲರೂ ಕೂಡ ಡ್ಯುಯಲ್ ಸಿಮ್ ಇರುವಂತಹ ಫೋನ್ಗಳನ್ನೇ ಬಳಸ್ತಾ ಇರುವಂಥದ್ದು. ಕೇವಲ ಒಂದೇ ಒಂದು ಸಿಮ್ ಅಂತೂ ಇಟ್ಕೊಂಡಿರೋರು ತೀರಾ ಕಡಿಮೆ, 2 ಸಿಮ್ಮನ್ನು ಹೊಂದಿರ್ತಾರೆ. ಕೆಲವೊಬ್ಬರಂತೂ 2, 3 ಈ ಥರ ಇಟ್ಕೊಂಡಿರ್ತಾರೆ. ಆದರೆ ಎಷ್ಟೇ ಸಿಮ್ ಬಳಸಲಿ, ಅವರ ಒಂದು ಪ್ರೈಮರಿ ನಂಬರ್ ಯಾವಾಗಲೂ ಕೂಡ ಬಳಸುವಂಥದ್ದು ಒಂದೇ ಒಂದು ನಂಬರ್ ಆಗಿರುತ್ತೆ. ಅದಕ್ಕೆ ಮಾತ್ರ ರೀಚಾರ್ಜ್ ಮಾಡಿಸಿದ್ರೆ ಸಾಕಾಗಿರುತ್ತೆ. ಆದರೆ ಬೇರೆ ನಂಬರ್ಗೂ ಕೂಡ ರೀಚಾರ್ಜ್ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಆದರೂ ಕೂಡ ನಮ್ಮ ದೇಶದಲ್ಲಿರುವಂತಹ ಟೆಲಿಕಾಮ್ ಕಂಪ್ನಿಗಳು ಯಾವಿದ್ದಾವೆ, ಜಿಯೋ ಆಗಿರ್ಬೋದು, ಏರ್ಟೆಲ್, ವೊಡಾಫೋನ್ ಯಾವುದಾದ್ರೂ ಆಗಿರಲಿ, ಎಲ್ಲ ಕೂಡ ಮಾಡ್ತಾ ಇರೋವಂಥದ್ದು ಏನು, ನಮಗೆ ಅವಶ್ಯಕತೆ ಇಲ್ಲ ಅಂತಂದರೂ ಕೂಡ ರೀಚಾರ್ಜ್ ಮಾಡಿಸ್ಕೊಂಡ್ಲೇಬೇಕು. ಅದು ಕೂಡ ಏನು ಕೇವಲ Talktime ರೀಚಾರ್ಜ್ ಪ್ಲಾನ್ ಅನ್ನೋವಂಥದ್ದು ಇರೋದಿಲ್ಲ, ಅದರಲ್ಲಿ ಇಂಟರ್ನೆಟ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ, ಅದನ್ನು ಕೊಟ್ಟಿರ್ತಾರೆ. ಇಲ್ಲಾಂದರೆ ಓಕೆ ನಾವು ಮಾಡಿಸೋದೇ ಇಲ್ಲ ಬಿಟ್ಬಿಡೋಣ ಅಂತ ಅಂದರೂ ಕೂಡ ಏನು ಮಾಡ್ತಾರೆ ಅವರು, ಇನ್ಕಮಿಂಗ್ ಕಾಲ್ಸ್ ಏನು ಬರುತ್ತೆ ಅಲ್ವಾ, ಅದನ್ನೆಲ್ಲ ಕೂಡ ಸ್ಟಾಪ್ ಮಾಡಿಬಿಡ್ತಾರೆ. ಸರಿ ಬಿಡಿ ಅದೇನು ಬೇಡ ಅಂತ ಅಂದ್ಕೊಂಡ್ರು ಕೂಡ ಸಿಮ್ಮನ್ನೇ ಡಿಆಕ್ಟಿವೇಟ್ ಕೂಡ ಮಾಡಿಬಿಡ್ತಾರೆ. ಹಾಗಾಗಿ ನಮ್ಮ ಮೇಲೆ ಎಲ್ಲ ಕೂಡ ಭಾರ ಹೊರಿಸಿದಂಗೆ ಆ ಎಲ್ಲ ಕಂಪನಿಗಳು ಕೂಡ. ಆದರೆ ಅದನ್ನು ತಡಿಬೇಕು ಅಂತ ಅಂದ್ಬಿಟ್ಟು ಟೆಲಿಕಾಮ್ ಅಥಾರಿಟಿ ಆಫ್ ಇಂಡಿಯಾದವರು ಆದೇಶವನ್ನು ಮಾಡಿರೋವಂಥದ್ದು ಎಲ್ಲ ಟೆಲಿಕಾಮ್ ಕಂಪನಿಗಳಿಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಇನ್ನು ಏನು ಜನವರಿ ಲಾಸ್ಟಲ್ಲಾಗಿರಲಿ, ಫೆಬ್ರವರಿ ಸ್ಟಾರ್ಟಿಂಗಲ್ಲೂ ಒಟ್ಟಿನಲ್ಲಿ ಈ ಒಂದು ರೀಚಾರ್ಜ್ ಪ್ಲಾನ್ ಅನ್ನುವಂಥದ್ದು ಬರಲೇಬೇಕು. ಕೇವಲ 10 ರೂಪಾಯಿದು ನಾವು ರೀಚಾರ್ಜ್ ಪ್ಲಾನನ್ನು ಇದು ಮಾಡಿ ಬಿಟ್ಟರೆ ಸಾಕು, ನಮಗೆ ಇನ್ನು 90 ಡೇಸ್ ಆದರೂ ಸಾಕು. 90 ಡೇಸ್ ಆದರೆ ಪೂರ್ತಿ ಡಿಆಕ್ಟಿವೇಟ್ ಮಾಡಿಬಿಡ್ತೀವಿ ಅಂತ ಹೇಳ್ತಾಯಿದ್ರು ಜಿಯೋದವರಾಗಿರಲಿ ಯಾರೇ ಆಗಿರಲಿ. ಏರ್ಟೆಲ್ ಅಂತೂ ಕೇಳೋದೇ ಬೇಡ, ಹಿಂಗೆಲ್ಲ ಆಗ್ತಾ ಇತ್ತು. ಆದರೆ ಇವಾಗ 365 ದಿನ ಕೂಡ ರೀಚಾರ್ಜ್ ಮಾಡಿಸ್ಲಿಲ್ಲ ಅಂದರೂ ಕೂಡ ಸಿಮ್ಮನ್ನು ಯಾವುದೇ ಕಾರಣಕ್ಕೂ ಕೂಡ ಅವರು ಏನು ಮಾಡೋ ಹಾಗೆ ಇಲ್ಲ ಅಂತಂದರೆ ಡಿಆಕ್ಟಿವೇಟ್ ಮಾಡೋ ರೀತಿಯಾಗಿ ಇಲ್ಲ ಸ್ನೇಹಿತರೆ. ಮತ್ತು ಇನ್ನೊಂದು ವಿಚಾರ ಏನು ಅಂತ ಅಂದರೆ, BSNL ಹೇಳಬೇಕು ಅಂತಂದರೆ ಕಡಿಮೆ ರೀಚಾರ್ಜ್ ಪ್ಲಾನನ್ನು ಹೊಂದಿದೆ. ಅಂತಂದರೆ ಕಡಿಮೆ ಅಮೌಂಟ್ಗೆ ನಾವೇನು ಮಾಡಬಹುದು, ರೀಚಾರ್ಜ್ ಮಾಡಿಸ್ಕೊಳ್ಬಹುದು, ಆ ಥರ ಪ್ಲಾನ್ ಇದೆ. ಆದರೆ ನೆಟ್ವರ್ಕ್ ಪ್ರಾಬ್ಲಮ್ ಅನ್ನುವಂಥದ್ದು ಎಲ್ಲ ಕಡೆ ಇದೆ. ಎಲ್ಲೇ ಹೋದರೂ ಕೂಡ BSNLದು ನೆಟ್ವರ್ಕ್ ಪ್ರಾಬ್ಲಮ್ ಅನ್ನುವಂಥದ್ದು ಇರುತ್ತೆ. ಅದೊಂದು ಸಮಸ್ಯೆ ಆಗಿರೋದ್ರಿಂದ ಜನ ಕೂಡ ನೋಡಬೇಕಾಗತ್ತೆ. ಹೆಂಗೆ ಅಂತಂದರೆ ಇವಾಗ ರೀಚಾರ್ಜ್ ಮಾಡಿಸ್ಬೇಕಂದ್ರೂ ಕೂಡ ಓಕೆ ರೀಚಾರ್ಜ್ ಮಾಡಿಸಿ ಏನು ಮಾಡೋಣ, ನೆಟ್ವರ್ಕ್ ಕೂಡ ಸಿಗೋದಿಲ್ಲ ಅಂತ ಎಲ್ಲ ಅಂದ್ಕೊಂಡಿದ್ರು. ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ, ಸ್ಯಾಟಲೈಟ್ ನೆಟ್ವರ್ಕನ್ನು ತರಬೇಕು ಅಂತ ಪ್ಲಾನ್ ಮಾಡ್ತಾ ಇರುವಂಥದ್ದು. ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಕಂಪನಿಗಳು ಲಾಭ ಪಡಿಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಸ್ಯಾಟಲೈಟ್ ನೆಟ್ವರ್ಕನ್ನು ತರಬೇಕು ಅಂತ. ಇದರಿಂದ ಏನು ಪ್ರಯೋಜನ ಅನ್ನುವಂಥದ್ದು ಕೂಡ ಹೇಳ್ತೇನೆ ಸ್ನೇಹಿತರೆ. ಸ್ಯಾಟಲೈಟ್ ನೆಟ್ವರ್ಕ್ ಅನ್ನುವಂಥದ್ದು ಇತ್ತೀಚೆಗೆ ತುಂಬ ಫೇಮಸ್ ಆಗ್ತಾ ಇದೆ, ತುಂಬ ಬೇಗ ಬೇಗ ಡೆವಲಪ್ ಆಗ್ತಾ ಇದೆ ಅಂತಲೇ ಹೇಳಬಹುದು. ಇದನ್ನು ನಮ್ಮ ಇಂಡಿಯಾದಲ್ಲಿ BSNL ಅವರು ತರಬೇಕು ಅಂತ ಅಂದ್ಕೊಂಡಿರುವಂಥದ್ದು. ಏನು ಉಪಯೋಗ ಅಂತಂದರೆ, ನೀವು ಎಲ್ಲೇ ಇರಿ, ನಿಮಗೆ ನೆಟ್ವರ್ಕ್ ಪ್ರಾಬ್ಲಮ್ ಅನ್ನುವಂಥದ್ದು ಇರೋದಿಲ್ಲ. ನೀವು ಕಾಡಲ್ಲಿದ್ದರೂ ಕೂಡ ನೆಟ್ವರ್ಕ್ ಅನ್ನುವಂಥದ್ದು ಸಿಗತ್ತೆ, ಚೆನ್ನಾಗೇ ಇರುತ್ತೆ. ಅದರ ಒಂದು ಉದ್ದೇಶವನ್ನು ಇಟ್ಕೊಂಡು ಅದು ಕೂಡ ಹೇಗೆ ಅಂತ ಅಂದರೆ, ಇವಾಗ ಸ್ಟಾರ್ಲಿಂಕ್ ಕಂಪ್ನಿ ಬೇರೆ ದೇಶದ್ದು, ಇಲ್ಲಿ ನಮ್ಮ ಒಂದು ಭಾರತ ಅಂತ ಅಂದರೆ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂಥ ರಾಷ್ಟ್ರ ಆಗಿರೋದ್ರಿಂದ ಇಲ್ಲಿ ಬಂದು ಅವರು ಲಾಭ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಅವರೆಲ್ಲ ಕೂಡ ಇಲ್ಲಿ ಏನಾದರೂ ಬಂದ್ಬಿಟ್ಟು ತಗೊಂಡ್ರೆ ನಮ್ಮ ಒಂದು ಇಂಡಿಯಾದಲ್ಲಿ ಇರುವಂತಹ ಕಂಪನಿಗಳು ಏನಿರ್ತವೆ ಅಲ್ವಾ, ಅವೆಲ್ಲ ಮುಚ್ಚೋಗೋ ಸಾಧ್ಯತೆಗಳು ಇರ್ತವೆ, ಟೆಲಿಕಾಮ್ ಕಂಪನಿಗಳು. ಯಾಕೆ ಅಂತಂದರೆ ಸ್ಯಾಟಲೈಟ್ ನೆಟ್ವರ್ಕ್ ಅಷ್ಟು ಡೆವಲಪ್ ಆಗ್ತಾ ಇದೆ. ಇವಾಗ ಎಲಾನ್ ಮಸ್ಕ್ ಅವರ ಸ್ಪೇಸ್ ಎಕ್ಸ್ ಅನ್ನುವಂಥದ್ದು ಕೂಡ ತುಂಬಾ ಡೆವಲಪ್ ಆಗಿರುವಂಥದ್ದು. ಅದೇನಾದರೂ ತಂದುಬಿಟ್ರೆ ಇಲ್ಲಿ ಅವರು ಲಾಭ ಮಾಡ್ಕೊಳ್ತಾರೆ. ಆದರೆ ಇಂಡಿಯಾದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಅನ್ನುವಂಥದ್ದು ತುಂಬ ಜಾಸ್ತಿ ಆಗೋಗ್ಬಿಡಬಹುದು, ನಿರುದ್ಯೋಗ ಅನ್ನುವಂಥದ್ದು ಜಾಸ್ತಿ ಆಗೋಗ್ಬಿಡ್ಬೋದು. ಆ ಸಮಸ್ಯೆ ಎಲ್ಲ ಕೂಡ ಎದುರಿಸ್ಬೇಕಾಗುತ್ತೆ. ಅದಕ್ಕೆ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ, ಸರ್ಕಾರಕ್ಕೆ ಸಂಬಂಧಪಟ್ಟಂತಹ BSNL ಈ ಒಂದು ಸ್ಯಾಟಲೈಟ್ ನೆಟ್ವರ್ಕನ್ನು ತರಬೇಕು ಅಂತ ಪ್ಲಾನ್ ಮಾಡ್ತಾ ಇರುವಂಥದ್ದು. ನೋಡೋಣ ಯಾವಾಗ ಬರುತ್ತೆ ಅಂತ. ಒಂದು ವೇಳೆ ಇದೇನಾದರೂ ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಿಬಿಟ್ರೆ, ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡಿಬಿಟ್ರೆ BSNL ಮೊರೆನೇ ಎಲ್ಲರೂ ಕೂಡ ಹೋಗುವಂಥದ್ದು. ಆವಾಗ ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಎಲ್ಲ ಕೂಡ ತತ್ತರಿಸಿ ಹೋಗ್ತವೆ ಅಂತಲೇ ಹೇಳಬಹುದು ಸ್ನೇಹಿತರೆ. ಇನ್ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಇವಾಗ ನಾವು ನೋಡಬಹುದು, ಇಂಡಿಯಾದೊಳಗಡೆ ರೀಚಾರ್ಜ್ ಮಾಡಿಸ್ಬೇಕು ಅಂತಂದರೆ ಕಡಿಮೆ ಅಂತಂದರೂ ಕೂಡ 200 ರೂಪಾಯಿ ಇರುತ್ತೆ ಒಂದು ಇದಕ್ಕೆ ರೀಚಾರ್ಜ್ ಮಾಡಿಸ್ಬೇಕು ಅಂತಂದರೆ. ಅದಕ್ಕಿಂತ ಕಡಿಮೆ ಅಂತಂದರೆ ಎಲ್ಲೂ ಕೂಡ ಯಾವುದು ಕೂಡ ಕೊಡ್ತಾನೇ ಇಲ್ಲ. ಆದರೆ ಇವಾಗ ಹಂಗಲ್ಲ, ಇಂಟರ್ನೆಟ್ಟನ್ನು ಹೊರತುಪಡಿಸಿ ಕೇವಲ ಕಾಲ್ಸ್ ಮತ್ತು ಮೆಸೇಜ್ಗೆ ಮಾತ್ರ ಬಳಸೋ ರೀತಿಯಾಗಿ ರೀಚಾರ್ಜ್ ಪ್ಲಾನ್ ಕೂಡ ಬರುತ್ತೆ. ಯಾಕೆ ಅಂತಂದರೆ ಎಷ್ಟೊಂದು ಕೋಟ್ಯಾಂತರ ಜನ ಎಲ್ಲ ಬಳಸ್ತಾ ಇರೋವಂಥದ್ದು ಕೀಪ್ಯಾಡನ್ನು ಬಳಸ್ತಾ ಇದ್ದಾರೆ. ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ಕೀಪ್ಯಾಡ್ ಮೊಬೈಲನ್ನು ಕೂಡ ಬಳಸುವಂಥವ್ರು ತುಂಬ ಜಾಸ್ತಿ ಇದ್ದಾರೆ. ಅದರಲ್ಲಿ ಏನು ಮಾಡೋದಕ್ಕಾಗುತ್ತೆ? ಸೋಷಿಯಲ್ ಮೀಡಿಯಾ ನೋಡೋದಕ್ಕಾಗೋದಿಲ್ಲ, ಬರೋದೇ ಇಲ್ಲ, ನೆಟ್ವರ್ಕ್ ಅನ್ನೋದು ಯೂಸೇ ಆಗೋದಿಲ್ಲ. ನಾವು ಅದಕ್ಕೂ ಕೂಡ ಅಮೌಂಟನ್ನು ಕೊಟ್ಟಿರ್ತೀವಿ, ಆದರೆ ಬಳಸೋದಕ್ಕೆ ಆಗೋದಿಲ್ಲ. ಯಾರ್ಯಾರೆಲ್ಲ ಕೀಪ್ಯಾಡ್ ಮೊಬೈಲನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂಥವ್ರಿಗೂ ಕೂಡ ಈ ಒಂದು ರೀಚಾರ್ಜ್ ಪ್ಲಾನ್ ಅನ್ನುವಂಥದ್ದು ಬರುತ್ತೆ. ಮತ್ತು ಒಂದು ಫೋನ್ಗೆ ನಾವು ನೆಟ್ವರ್ಕನ್ನು, ಡೇಟಾ, ಇಂಟರ್ನೆಟ್ ಎಲ್ಲ ಇನ್ಕ್ಲೂಡ್ ಆಗಿರುವಂಥದ್ದನ್ನು ಮಾಡಿಸ್ಕೊಬೇಕು. ಮಿಕ್ಕಿರೋ ಅಂಥದ್ದು ಕೂಡ ನಾವೇನು ಮಾಡ್ಬೋದು, ಜಸ್ಟ್ ಆ್ಯಕ್ಟಿವೇಟ್ ಮಾಡೋದಕ್ಕೋಸ್ಕರ ಕಾಲ್ಸ್ಗೆ ಮಾತ್ರ ಕೂಡ ಬಳಸ್ಕೊಳ್ಬಹುದು ಸ್ನೇಹಿತರೆ. ಇದೆಲ್ಲ ಕೂಡ ಆಗಿದ್ವು ಗುಡ್ ಇನ್ಫಾರ್ಮೇಷನ್ಸ್ ಅಂತಾನೆ ಹೇಳ್ಬಹುದು. ಇವನ್ನೆಲ್ಲ ಕೂಡ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.